ಹನುಮಂತ ಸುಟ್ಟಿ ಬರ್ತಾರಂದ್ರ ನಮ್ಗೆ ಲೈವ್ ಬೇಕಂತ ನಮ್ಮ ಫ್ರೆಂಡ್ಸ್ ಗ್ರೂಪ್ ಹುಡುಗರ ಸಂಗೀತ ಬಳಗ ನನ್ನ ನಂತರ ಬುಕ್ ಮಾಡ್ಯಾರ. ಅದರಿಂದ ಲಕ್ಷ್ಮೀ ವಿಜಯಪುರ ಅವ್ರ ವೇದಿಕೆಗೆ ಬರಬೇಕು.
ಇದಕ್ಕ ಅಲ್ಲ, ಈಗ ಬ್ಯಾರೆ ಆತ ಹಾಕಿ ಬಂದ್ ಏನ್ ಬ್ಯಾರೆ ಮಾಡಕ್ ಬರ್ಲಿಲ್ಲ, ಅದ್ರಾಗ ಹಾಡ್ಬೇಕಾಕೈತಿ ನಾವು.
ಹಂಗ ಮಾಡ್ರಿ ಮತ್ತೆ.
ನಿಜವಾಗಿ ಸರ್, ನಾವು ಟ್ರ್ಯಾಕ್ನಾಗ ಏನ್ ಮಾಡಿದ್ರು ಅದು ವೇಸ್ಟ್ ರೀ. ಇದು ಗಂಡ ರಂಗಭೂಮಿ ಕಲೆ ಅಂತ ಕರೀತಾರೆ. ಯಾಕಂದ್ರೆ ನಾ ಈ ಕ್ಷೇತ್ರದೊಳಗಿಂದ ಬಂದಂತ ವ್ಯಕ್ತಿ. ರಂಗಭೂಮಿ ಕ್ಷೇತ್ರದ ಎಲ್ಲಾ ಕಲಾವಿದರ ಆಶೀರ್ವಾದ ಇವತ್ತು ನಾನು ಈ ಮಟ್ಟಕ್ಕೆ ತಂದು ನಿಂದ್ರಿಸೈತಿ ಅಂತ ಹೇಳ್ತಾ, ಲಕ್ಷ್ಮವ್ವ ಲಗುನ ಬರ್ತೀವ, ನಿನ್ನ ಮಂಗಳಾರತಿ ತಾಟ ಅಲ್ಲಿಗೆ ತರ್ಲಿ. ಈಗ ಮುಗ್ದೈತಿ ವರಮಹಾಲಕ್ಷ್ಮಿ ಹಬ್ಬ, ಇನ್ನೂ ಇಲ್ಲ. ಕಡೆ ವಾರ ಇರ್ಬೇಕಲ್ಲ, ಇವ್ ಇನ್ನೊಂದು ಮುಗ್ದವ್ರೆ ಎಲ್ಲ, ಇನ್ನೊಂದ್ ಐತಲ್ಲ. ಲಕ್ಷ್ಮೀ ಬಾರಮ್ಮ, ಭಾಗ್ಯ ಲಕ್ಷ್ಮೀ ಬಾರಮ್ಮ, ಲಘು ಬರ್ಲಿಕ್ಕ ನಿನ್ನ ತೌಡು ತೆಗಿತೀವಮ್ಮ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ. ನಿನಗೇನ ಬಂಗಾರ ಹತ್ತಾದೇನ, ನಿನಗೇನ ಬಂಗಾರ ಹತ್ತಾದೇನ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ಹುಡುಗಿ ನಿನಗ ಅಷ್ಟೊಂದು ಸೊಕ್ಕೇನ. ನಿನಗೇನ ಬಂಗಾರ ಹತ್ತಾದೇನ, ನಿನಗೇನ ಬಂಗಾರ ಹತ್ತಾದೇನ, ನಿನಗೇನ ಬಂಗಾರ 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 ಬಂಗಾರ, ನಿಂಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ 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 ಬಂಗಾರ, ನಿಂಗೇನ ಬಂಗಾರ ತ್ಯಾದೇನ, ನಿಂಗೇನ ಬಂಗಾರ ತ್ಯಾದೇನ, ನಿಂಗೇನ ಬಂಗಾರ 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 ಬಂಗಾರ, ನಿಂಗೇನ ಬಂಗಾರ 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 ಬಂಗಾರ.
ಲಘು ಬಾ ಲಕ್ಷ್ಮಿ. ಹೌದು ಮಾಸ್ತರ, ಬರ್ಬೇಡಿ ಅಕ್ಕ. Thank you. ನನ್ನ ಮನಸ್ಸ ಇತ್ತ ಹುಡುಗಿ ನಿನ್ನ ಮ್ಯಾಲ ಬರಪುರ. ನೀ ಮಾಡೋ ದಿಮ್ಮಕ್ಕ ಮಾಡೋದಿಲ್ಲ ಯಾರ್ಯಾರ. ನೀ ನನ್ನ ಕಣ್ಣಾಗ, ನೀ ನನ್ನ ಹೃದಯದಾಗ. ಆದರೂ ಉಳಿಲಿಲ್ಲ ಹುಡುಗಿ ನನ್ನ ದೋಸ್ತನ ನಸೀಬುದಾಗ. ಬಂದವ ಎಷ್ಟ, ಹೋದವ ಎಷ್ಟ, ಬಂದವ ಎಷ್ಟ, ಹೋದವ ಎಷ್ಟ, ಮ್ಯಾಲಿದ ಬಿದ್ದೇನ, ಮ್ಯಾಲಿದ ಬಿದ್ದೇನ. ಏ ಹುಡುಗಿ, ಅದು ಬಂದೈತಲಿ. ನಿನಗೇನ ಬಂಗಾರ ಹಚ್ಚಾದೆನ, ನಿನಗೇನ ಬಂಗಾರ ಹಚ್ಚಾದೆನ, ನಿನಗೇನ ಬಂಗಾರ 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 ಬಂಗಾರ, ನಿಂಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ ಹಚ್ಚಾದೇನ, ನಿಂಗೇನ ಬಂಗಾರ ಹಚ್ಚಾದೇನ, ನಿಂಗೇನ ಬಂಗಾರ ಹಚ್ಚಾದೇನ, ನಿಂಗೇನ ಬಂಗಾರ ಹಚ್ಚಾದೇನ, ನಿನಗೇನ ಬಂಗಾರ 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 ಹಚ್ಚಾದೇನ, ನಿಂಗೇನ ಬಂಗಾರ ಹಚ್ಚಾದೇನ, ನಿಂಗೇನ ಬಂಗಾರ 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 ಬಂಗಾರ, ನಿಂಗೇನ ಬಂಗಾರ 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 ಬಂಗಾರ. ಮಾರಿಗೆ ಪೌಡರ್, ತುಟಿಗೆ ಲಿಪ್ಟಿಕ ಹಚ್ಕೊಂಡು ಬಂದಾಳ ದೋಸ್ತ ನಮ್ಮನಿ ಸಂಧ್ಯಾಗ. ಜೀವನು ನೀನ, ಪ್ರಾಣನು ನೀನ. ಮಾತಿಗೊಮ್ಮೆ ವಾಟ್ಸಪ್ ಚಾಟ್ನ್ಯಾಗ ಹೇಳುತ್ತಿತ್ತು ದೋಸ್ತ.
ಏನಂತ?
ಹೊಡಿಲ.
ಹಾ, ಹೌದಾ?
ಬಂದ ವಯಸ್ಸ ಹೋದ ವಯಸ್ಸ, ಬಂದ ವಯಸ್ಸ ಹೋದ ವಯಸ್ಸ, ಮ್ಯಾಲಿಂದ ಬಿದ್ದೇನ ನೀ ಐಶ್ವರ್ಯ ಏನ?
ಹೌದಾ? ಹೌದ್ ಮತ್ತ
ಏನ?
ಐಶ್ವರ್ಯ
ಐಶ್ವರ್ಯ ರಾವ್ ಬಂದ್ರು ಬಗ್ಗು ಮಕ್ಕಳಲ್ಲ ನಾವು.
ಹೌದಿಲ್ಲ? ಯಾಕಂದ್ರೆ
ನಿನಗೆನ ಬಂಗಾರ ಹಚ್ಚಾದೆನ, ನಿನಗೆನ ಬಂಗಾರ ಹಚ್ಚಾದೆನ, ನಿನಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ ಚಾದೇನ, ನಿಂಗೆನ ಬಂಗಾರ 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 ಬಂಗಾರ, ನಿಂಗೆನ ಬಂಗಾರ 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 ಬಂಗಾರ.
ಓಯ್! ಹೌದಾ? ಓಯ್! ಹಾ, ನಿಂದ್ರಿಸ್ರಿ. ಏನೋ ಬಂಗಾರ ಹತ್ತದೇನಾ? ಹಾ, ಇವಾಗ ನಾ ಹೇಳ್ತೀನಿ ಕೇಳ.
ಬೆಳತನ ಹೇಳಿ ಇವತ್ ನೀ.
ಹಾ, ನೀ ಏನ ಬಂಗಾರ ಕೊಡ್ತೀಯನ, ನನಗೇನ ಬೆಳ್ಳಿ ಕೊಡ್ತೀಯನ? ಹುಡುಗ ಬಂಗಾರ ಕೊಡ್ತೀಯನ, ಹುಡುಗ ಬೆಳ್ಳಿ ಕೊಡ್ತೀಯನ? ಹೊಕ್ಕರ ಹೋತಿ ಹೊಯ್ಕೋತ ಹೋತಿ, ಹೊಕ್ಕರ ಬರ್ತಿ ಹೊಯ್ಕೋತ ಹೋತಿ, ಅಮಿತಾಬ್ ಬಚ್ಚನ ನೀ ಏನ ಅಮಿತಾಬ್ ಬಚ್ಚನ? ನೀ ಏನ ಬಂಗಾರ ಕೊಡ್ತೀಯನ ಹುಡುಗ, ಬೆಳ್ಳಿ ಕೊಡ್ತೀಯನ? ನೀ ಏನ ಬಂಗಾರ ಕೊಡ್ತೀಯನ, ನೀ ಏನ ಬೆಳ್ಳಿ ಕೊಡ್ತೀಯನ?
ಅವಿ,
ಹಾ.
ಓಪನ್ ಆಗಿ ಹೇಳ್ತೀನಿ ಕೇಳ.
ಹಾ, ಹೇಳ.
ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ನೀ ಏನ ಅತ್ತಿಯ ಮಗಳೇನ,
ಹಾ, ಹಾ
ನೀ ಏನ ಮಾವನ ಮಗಳೇನ? ಯಾರು ಬೇಜಾರಾಗ್ಬೇಡ್ರ.
ಹಾ
ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ? ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ಮಾವನ ಮಗಳೇನ?
ಹಾ,
ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ?
ಏನ ಕಟ್ಕೊಂದಿನ ಇಟ್ಕೊಂದೇನ?
ಬೆಂಕಿ.
ಹಾ ಹಾ, ಮತ್ತ
ಅಪ್ಪಿ, ಮೊದಲ ಹುಡುಗರು ರೊಚ್ಚಿಗೆದ್ದವು.
ಏನಿಲ್ಲ ಏನಿಲ್ಲ, ನಮ್ಮ ನಡೆಯಂಗಿಲ್ಲ ಅವೆಲ್ಲ. ನಾವ್ ಮೊದ್ಲೇ ಮಾಸ್ ರೌಡಿ ಬೇಬಿ.
ಅಪ್ಪಿ,
ಹೌದ್, ನಾವ್ ಇದಕ್ಕೆಲ್ಲ ಹತ್ರಕ್ಕೆಲ್ಲ ನಾವು.
ಏನ
ಹಾ
ಇವತ್ತ ಬಂದೇನಿ ಇಲ್ಲಿಗೆ ನೀ?
ಹಾ,
ಮೊದಲ ಯಾವ ಊರು ಗೊತ್ತೈತಿ ಇಲ್ಲಿದ?
ಯಾವೂರ ಯಾವೂರ?
ನಟ್ಟ ನಡಿವೈತಿ, ನಟ್ಟ ನಡಿವೈತಿ, ಕಟ್ನ ಕೊಡ್ತಾರ ನಿನ್ನವನು ಬಹಳ ಮಾತಾಡಿದ್ರ.
ಹಾ.
ಒಂದ್ ಮಾತು ಹೇಳ್ತೀನಿ ಕೇಳ.
ಏನಂತ?
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ.
ಹಾ.
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ.
ಹಾ.
ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಕೇಳಲಿ. ಹತ್ತಿದ ಬೆನ್ನ ಅನ್ನದ ಚಿನ್ನ, ನಿನ್ನ ಮ್ಯಾಲ ನನ್ನ ಪ್ರಾಣ.
ಸರ,
ಮನದಾಗು ನೀನ, ಕ್ಷಣದಾಗು ನೀನ, ನಿನ್ನ ಮ್ಯಾಲ ನನ್ನ ಪ್ರಾಣ. ಬಂದರ ಬಾರ ಹೊಯ್ಕೊತ ಹೋಗ, ಬಂದರ ಬಾರ ಹೊಯ್ಕೊತ ಹೋಗ. ನೀನ ಬಾರಿ ಹೀರೋ, ನೀನ ಬಾರಿ ಹೀರೋ. ನಿಂದ ನನ್ನ ಮುಂದ ನಡೆಯೋದಿಲ್ಲ, ನೀನು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ.
ನಮ್ಮ ರಂಗಭೂಮಿಯಾಗ ಒಂದು ಹಾಡು ಹಾಡ್ತಾರ.
ಏನದು?
ಅದಿಬಾಳ ಹುಡುಗಿ ಸಣ್ಣಾಕಿ,
ಹೌದು ಹೌದು.
ಸರಿಯಿಲ್ಲ ನಿನ್ನ ನಡವಳಿಕೆ,
ಹಾ
ದಿನಕ್ಕೊಂದ ಊರೂರ ತಿರುಗಾಕಿ,
ಹಾ.
ಹುಡುಗರು ಹೊರತರ ಬಲು ಜಾಕಿ.
ಹೊಡ ಮತ್ತ.
ಅದಿಬಾಳ ಹುಡುಗಿ ಹುಳ್ಳಗಡಿಕಿ, ಸರಿಯಿಲ್ಲ ನಿನ್ನ ನಡವಳಿಕೆ. ಅದಿಬಾಳ ಹುಡುಗಿ ಸಣ್ಣಾಕಿ, ಸರಿಯಿಲ್ಲ ನಿನ್ನ ನಡವಳಿಕೆ.
ಹೌದಾ?
ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ.
ಹೌದಾ?
ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲು ಜಾಕಿ. Thank you.
ಪಪ್ಪಿದೆ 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 ಪಾರೋಲ ಪಾರೋಲ. ಹೇ, ಪಪ್ಪಿದೆ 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 ಪಾರೋಲ ಪಾರೋಲ. ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ. ಪಪ್ಪಿದೆ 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 ಪಾರೋಲ ಪಾರೋಲ. ಹೇ ಪಪ್ಪಿದೆ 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 ಪಾರೋಲ ಪಾರೋಲ. ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ, ಹೇ ಪ್ರೇಮ ಲೀಲಾ.
ಉಂಡಿ ಇಲ್ಲ?
ಹಾ, ಉಂಡಿನಲ್ಲ.
ಏನ್ ಉಂಡಿ?
ಅನ್ನ ಸಾಂಬಾರ್.
ಯಾಲ್ಲಿ ಉಂಡಿ?
ಅನ್ನ ಸಾಂಬಾರ್, ಚಿತ್ರಾನ್ನ.
ಹಾ, ಚಿತ್ರಾನ್ನ ಮಾಡಿದ್ರೆ ಏನ?
ಚಿತ್ರಾನ್ನ.
ನಿಮ್ಮವನ್ ಇದಾವ್ರ ಗುಂಡಿ, ಮತ್ತೆ ಯಾವ್ದಾರ ಉಂಡ್ ಬಂದಿ.
ನಾ ಬರೋ ಟೈಮ್ ಊಟ ಮಾಡಿ ಬಂದೀನಿ.
Thank you.
ಹಾ.
ನಾವೇನು ಬೆಳತನ ಬಿಟ್ರು ಬಗ್ಗು ಮಕ್ಕಳಲ್ಲ.
ನಾವು ಬೆಳತನ ಬಿಟ್ರ ಬಗ್ಗು ಮಗಳಲ್ಲ ನಾವು.
ಅಪ್ಪಿ ಬ್ಯಾಡ.
ನೋಡಲ್ಲೇ ನಮ್ಮ ಹೆಣ್ಮಕ್ಳ.
ಹಾ.
ನೋಡಲ್ಲೇ ಹೆಂಗ್ ಕುಂತಾರಲ್ಲಿ.
ಅಲ್ಲೇ ನೋಡ್ತೀವೋ, ಇಲ್ಲಿ ನೋಡು, ಒಂದೊಂದು ಒಂದೊಂದು ಹುಲಿ ಆಗ್ಯಾವು.
ಆ, ನಿಮ್ಮಂಗ್ ನಮಗ್ ಚೀರಾಕ್ ಬರಂಗಿಲ್ಲ.
ಏಯ್, ಸಾಮ್ರಾಜ್ಯ ಕಟ್ಟಿ ಸಾಮ್ರಾಜ್ಯ ಆಳುವರು ಇಲ್ಲಿ ಅದಾರ ನೋಡು. ಹಾ.
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಯವ್ವ ಸಾಕ್, ಏ ಸಾಕ ಸಾಕ ಸಾಕ್ ಸಾಕ್.
ಹೌದಾ?
ಹೌದು ಕೌಸ್ಗ.
ಮತ್ ನಾಳೆ ರೊಟ್ಟಿ ಮಾಡಕ್ ಸ್ಟೆಮಿನಾ ಬೇಕು ನಿಮಗ. ಅದಕ್ಕ ನಿಮ್ಮ ಶಕ್ತಿ ಏಟೈತೆ ಅಂತ ನಾವು ಬಸ್ ಫ್ರೀ ನೋಡ್ಬಿಟ್ಟಿವಿ ಅವನು. ಏನ್ ಹತ್ತಿರೋ ಏ ಏ ನಿಮ್ಮವನ ನೀ ಬಸ್ ಹತ್ತಿ ವರ್ಷದ ಒತ್ತಟಕ್ಕಿರ್ಲಿ, ನಾವ್ ಡ್ರೈವರ್ ಕಣ್ಣು ಮುಚ್ಚಿದ್ರ ಸೀದಾ ಪಾತಾಳ ನೀ.
ಹೌದಲ್ಲ, ಹತ್ತಿ ತೋರ್ಸ್ರಿ. ಭಯ ಭಯ ಇರ್ಬೇಕು ಭಯ.
ಆಹಾ.
ನಾ ಅಂದ್ರ ಹಾ, ಏನಂತ ಹೇಳ್ತಿ?
ಆದ್ರ ಒಂದ್ ಮಾತು ಹೇಳ್ತೀನಿ ಲಕ್ಷ್ಮಿ, ನೀವು ಬಸ್ನ್ಯಾಗ ದಿನ ಹೋರ್ಯವ, ದಯವಿಟ್ಟು ತಾಯಂದ್ರೆ ಕಿಟಕಿಯಾಗ ಹತ್ತು ಪ್ರಯತ್ನ ಮಾಡ್ಬೇಡ್ರಿ ಅವ.
ಹಾ.
ಅಯ್ಯೋ.
ಅಂತಿಂತೂ ಭಯ ಪಟ್ಟಿರಲ್ಲ, ಅಟ್ ಸಾಕ.
ಅಯ್ ನಿಮ್ಮವನ ಬಸ್ ಫ್ರೀ ಮಾಡಿದಾರ ಗಂಡ್ಮಕ್ಳ ಬಾ ಸಾಕ.
ಭಯ ಭಯ ಬೇಕಲ್ಲ. ಸುಮ್ನೆ ಯಾಕೆ ಕೇಳ್ತಿ? ಸುಮ್ ಹೋಗ್ ಕುಂದ್ರ ಹೋಗ.
ಯಾಲಾ ಇವಳ.
ನಾ ನೋಡ್ರಿ ಪರ್ಮಿಷನ್ ಕೊಟ್ರ ಬೆಳತನ ಬಿಡು ಮಗನ ಅಲ್ಲ ಮತ್ತ.
ಹಾ, ನಾವು ಬೆತ್ತನ ಬೀಳು ಮಗಳಲ್ಲ ನಾವು.
ಹೌದು,
ಹೌದಿಲ್ರಿ ಹೆಣ್ಮಕ್ಳ? ಹೌದಿಲ್ಲ? ಹಾ, ನೋಡಲ್ಲಿ.
ಇಲ್ಲ ಇಲ್ಲ ಅಂತ ನೋಡಲ್ಲ, ಇಲ್ಲ ಅಂತಾರ ಅವ್ರ. ನೋಡ್ ನಮ್ಮ ಒಂದ್ಸರಿ ಬರ್ಲಿ ದೋಸ್ತ್ರ, ಅವಾಜ್ ಹೆಂಗಿರುತ್ತೆ?
ಆ ಬರ್ಲಿ ಹೆಣ್ಮಕ್ಳ ಚಪ್ಪಾಳೆ ಬರ್ಲಿ ನಮ್ ಕಡೆಯವ್ರ.
ಏ! ಸಾಕ್ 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 ಯವ್ವ ಯವ್ವ ಸಾಕ್ ಬೇ ಚಿಗವ್ವ ಸಾಕ್.
ಹಾ,
ನಾಳೆ ಕಾಕನ ಬಡಿಯ ಕಡೆ ಶಕ್ತಿ ಇರ್ಲಿತ್ತ.
ಹಲೋ,
ಏನು ಅವನೊಂದು ರೊಚ್ಚ ಗೆದ್ದು ಬಿಟ್ಟ ಅವ.
ನಾಯಿ ನನ್ನತ್ತ ನಾವ್ ಇಬ್ಬರು ಕೈಯಾಗ ಸಿಕ್ಕ.
ಹಂಗದ ನಮ್ ಸಪೋರ್ಟ್.
ಹಲೋ, ನಾ ಈಗ ಜರಾ ಶಾಂಪಲ್ ಇದು.
ಹಾ,
ಅಪ್ಪಿ ಇನ್ನೂ ಬರೀ ಅಭಿ ಪಿಕ್ಚರ್ ಬಾಕಿ ಹೇ.
ಅಭಿ ಪಿಕ್ಚರ್ ಬಾಕಿನ 2 ತಾಸ ಹೇ, ನಾವ್ ಬಾಳದ ಟೈಮ್.
ಹೌದು.
ಹೌದಿಲ್ಲ? ಹಿಂದ ಲಪಂಗ ರಾಜ ಬಂದ್ರ ಸೀಟಿಗೆ ಕಾರ್ಗಡೆ ಚಾಲ ಮಾಡ್ಕೊಂಡು ಹಾದಿಗಿದ್ದಾನವ. ನಿಮ್ಮಿಬ್ಬರದಾಗ ಯಾರು ಹೆಚ್ಚ, ಹೆಣ್ಮಕ್ಳು ಗಂಡ್ಮಕ್ಳು ನೋಡೇ ಬಿಡು.
ಹೌದಿಲ್ರಿ, ನಾವೇ ಹಚ್ಚಿಲ್ರಿ. ಹಾ, ನೋಡಲ್ಲಿ.
ಆಕ ಮುಗಿತನ ಒಟ್ಟ ಹೆಂಗ ಎನರ್ಜಿ ಇರ್ರಿ. ಮತ್ ನೀವ್ ಎದ್ದು ಹೋದ್ರಿ ಅಂದ್ರೆ ಈಕಿ ಮೈಲಾರಿ ಬಿಡುದಿಲ್ಲ. ಹಾ,
ನಾವು ಬಿಡೋ ಮಗಳಿಲ್ಲ. ಹೌದಿಲ್ರಿ ಹೆಣ್ಮಕ್ಳ? ಹಾ, ಎದ್ರ ಕಮ್ಮಿ ಇಲ್ಲ ನಾವು.
ನೋಡೋಣ ನೋಡೋಣ, ಇರ್ಲಿ ಬನ್ನಿ. ಮತ್ತೆ ತಮ್ಮ ಮುಂದೆ ಒಂದು ಜುಗಲ್ ಬಂದಿಗೆ ಗೀತೆಗಳನ್ನು ಮತ್ತೆ ತೆಗೆದುಕೊಂಡು ಬರ್ತಾರೆ ಮೈಲಾರಿ ಲಕ್ಷ್ಮಿ ಅವರು. ಅದಕ್ಕೂ ಮುನ್ನ.